ಜವಾಬ್ದಾರಿ ಕೊಟ್ಟರೆ ಆ ಜವಾಬ್ದಾರಿನ ನಾವು ನಿಭಾಯಿಸ್ತೀವಿ, ಮಾಡ್ತೀವಿ. ಆ ಕೆಲಸ ನಾವು ಮಾಡಿ ತೋರಿಸ್ತೀವಿ. ನಮ್ಮಲ್ಲಿ ಟೀಮ್ ಮಾಡ್ಕೊಂಡು ನಾವು ಕೆಲಸ ಮಾಡ್ತೀವಿ ಸರ್. ನಮಗೆ ಆದಂಥ ಜವಾಬ್ದಾರಿಗಳನ್ನ ಕೊಡಿ. ಧನ್ಯವಾದ.
ಸ್ವಾಮಿ, ಈಗ ಹೊರ ರಾಷ್ಟ್ರಗಳದ್ದು ಕ್ರಿಕೆಟು ಅದು ಇದು ಮಾಡಿಸ್ಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಹಳ್ಳಿ ಸೊಗಡು ಗಿಲ್ಲಿದಾಂಡ್ಲು ಆ ಥರದ್ದು ಒಂದು ಹೊಸದಾಗಿ ನಮ್ಮ ಹಳ್ಳಿ ಆಟಗಳು ಏನಾವೆ ಅದನ್ನ ಮಾಡಿಸಿ ಸ್ವಾಮಿ. ಕಬಡ್ಡಿ, ಗಿಲ್ಲಿದಾಂಡ್ಲು ಈ ಥರದ್ದು ನಮ್ಮ ಒಂದು ಸಂಸ್ಕೃತಿ ಏನಾದೆ ಅದು ಮಾಡಿಸಿ ಸ್ವಾಮಿ ಹೊಸದಾಗಿ.
ಎಲ್ಲರೂ ನಮಸ್ತೆ. ರೋಡಲ್ಲಿ ಆಕ್ಸಿಡೆಂಟ್ ಆದರೆ ಸಾತ್ನೂರು ಅಥವಾ ಕನಕಪುರದಿಂದ ಆಂಬುಲೆನ್ಸ್ ಬರಬೇಕು. ದಯವಿಟ್ಟು ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಕೋಟಹಳ್ಳಿಗೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಡಿ. ಯಾಕೆ ಅಂದರೆ ಮೊನ್ನೆ ಹೂಕುಂದ ಹತ್ರ ನಲ್ಲಹಳ್ಳಿಯವರು PDO ಅವ್ರಿಗೆ ಆಕ್ಸಿಡೆಂಟ್ ಆದಾಗ ಆಂಬುಲೆನ್ಸ್ ಬರದೆ ಸ್ವಲ್ಪ ತುಂಬ ತೊಂದರೆ ಆಯಿತು. ದಯವಿಟ್ಟು ಅದನ್ನು ಮಾಡಿಸ್ಕೊಡಿ.
ವೇದಿಕೆ ಪಕ್ಕ ಒಂದು ಕುಂಬಾರಿಕೆ ಬಗ್ಗೆ ಒಂದು ದೀಪ ಮಾಡೋದು, ಕುಡಿಕೆ ಮಾಡೋದು, ಅವ್ರಿಗೆ ಒಂದು ಕೌಂಟ್ರು ಮಾಡಿಬಿಟ್ಟು ವಿಶೇಷವಾಗಿರ್ತದೆ. ಬಂದವರು ಆಸಕ್ತಿಯಿಂದ ನೋಡ್ತಾ ಇರ್ತಾರೆ. ಆ ಕರಕುಶಲ ಮಂಡಳಿಯಿಂದ ಯಾರಾದರೂ ಸರಿ ನಾವು ಕರೆಸ್ತೀವಿ. ಅಲ್ಲಿ ಒಂದು ಕಡೆ ಏನಾರು ಅವರು ದೀಪ ಮಾಡೋದು, ಪಾಟ್ ಮಾಡೋದು, ಅದೆಲ್ಲ ಸಾರ್ವಜನಿಕರು ನೋಡೋದಕ್ಕೆ ಒಂಥರ ಆಸಕ್ತಿ ಇರ್ತದೆ. ಅದೊಂದು ನನ್ನ ಅನಿಸಿಕೆ.
ಸಿಗಲ್ಲ, ಹೆಣ್ಮಕ್ಳಿಗೆ ಗಂಡ್ಮಕ್ಳು ಸಿಗಲ್ಲ. ಅದರಲ್ಲಿ ಒಂದು ವಧುವರನ ಕಾರ್ಯಕ್ರಮ ಮಾಡಬೇಕು. ಅಲ್ಲಿ ವಧುವನ್ನ ಕರ್ಕೊಬರ್ಬೇಕು ಮತ್ತು ವರನ್ನು ಕರ್ಕೊಬರ್ಬೇಕು. ಅಲ್ಲಿ ಸ್ಟೇಜ್ ಮೇಲೆ ಯಾರು ಒಪ್ಕೊಳ್ತಾರೆ ಅವ್ರಿಗೆ.
ತುಂಬ ಜನ ಇದ್ದಾರೆ ಹಳೆ ಹಿರಿಯ ಕಲಾವಿದರುಗಳು. ಅವ್ರನ್ನೆಲ್ಲ ಗುರುತಿಸಿ ಒಂದು ಪ್ರದರ್ಶನ ಮಾಡಿಸಿ ಅವ್ರಿಗೆ ಸನ್ಮಾನ ಮಾಡಿದ್ರೆ ಒಂದು ಚೆನ್ನಾಗಿರ್ತದೆ.
ಸ್ಟಾರ್ಟ್ ಮಾಡಿದ್ದು. ನೀವು ಹೇಳಿದಂಥ ಎಲ್ಲ ಕಾರ್ಯಕ್ರಮ ಮುಗಿದೋಗಿದೆ. ಇಲ್ಲಿ ಹೊಸದಾಗಿರುವಂಥ ಕಾರ್ಯಕ್ರಮ ಯಾವುದು ನಮ್ಗೆ ಗೊತ್ತಾಗಿಲ್ಲ. ಯಾಕೆಂದ್ರೆ ಎಲ್ಲವೂ ಮಾಡಿ ಮುಗಿದಿದೆ. ಈಗ ರೈತರಿಗೆ ಸನ್ಮಾನ ಮಾಡಿದ್ದಾಗಿದೆ, ಹಾಲ್ಕರ್ ಸನ್ಮಾನ ಮಾಡಾಗಿದೆ, ಮತ್ತೆ ಕುಂಬಾರರಿಗೆ ಸನ್ಮಾನ ಮಾಡಾಗಿದೆ, ಆಚಾರ್ಯ ಸನ್ಮಾನ ಮಾಡಾಗಿದೆ, ಮತ್ತೆ ಹೆಣ್ಮಕ್ಳು ಹಿಂದಿನ ಕಾಲದಲ್ಲಿ ಅಡುಗೆ ಮಾಡ್ತಾರೆ ಹೆಣ್ಮಕ್ಳು ಕೂಡ ಸನ್ಮಾನ ಮಾಡಾಗಿದೆ. ಉಳಿದಿರೋದು ಏನಂದ್ರೆ ಹೊಸದಾಗಿ ಯಾವ್ದು ಇಲ್ಲ ನಮ್ಗೆ ಸನ್ಮಾನ ಮಾಡೋಕ್ಕೆ. ಇಷ್ಟು ಕಾರ್ಯಕ್ರಮದಲ್ಲಿ ಯಾವ್ದಾರು ಒಳ್ಳೆ ಕಾರ್ಯಕ್ರಮ ಅಂದ್ರೆ ಎರಡು ಮೂರು ಕಾರ್ಯಕ್ರಮ ಸೇರ್ಸಿ ಹೊಸ ಮಾಡೋದು ಯಾವ್ದು ಇಲ್ಲ, ಎಲ್ಲ ಮುಗ್ದಿದೆ.
ಯಾವ್ದಾರ ಇದ್ರಲ್ಲೇ ಇರೋದ್ರಲ್ಲೇ ಯಾವ್ದು ಒಳ್ಳೇದು ಅದು ಮಾಡ್ಕೊಳ್ಳೋದು ಮಾಡೋದು ತುಂಬ ಒಳ್ಳೇದು. ನನ್ನ ಸಲಹೆ ಅದು. ಮಿಕ್ಕಿದ್ದು ನಮ್ಮ ನಾಯಕರಿಗೆ ತೀರ್ಮಾನ ಕೊಟ್ಕೊಳ್ಳೋಣ.
ಊಟ ತಿಂಡಿ ಎಲ್ರಿಗೂ ಆರೋಗ್ಯಕ್ಕೆ ಮುಖ್ಯ. ಹಾಗೆ ಕಾಮಿಡಿ ಕಿಲಾಡಿಗಳು ಹಾಗೆ ಹೀಗೆ ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇರ್ತೀವಿ ಜೀ ಕನ್ನಡಲ್ಲಿ. ಹಾಗೆ ಇಲ್ಲಿ ನಮ್ಮ ಜನಗಳು ಯಾರಾದರೂ ಭಾಗವಹಿಸಿ ಚೆನ್ನಾಗಿ ಕಾಮಿಡಿ ಏನಾದರೂ ಮಾಡೋ ಥರ ಪ್ರೋಗ್ರಾಮ್ ಮಾಡಿದ್ರೆ ಇಲ್ಲಿ ಕನಕೋತ್ಸವದಲ್ಲಿ ಬಂದು ಆರೋಗ್ಯ ಎಲ್ಲ ಹೆಚ್ಚಿಸ್ಕೊಂಡು ಹೋಗ್ಲಿ ನಗ್ನಗ್ತಾ ಅಂತ ನನ್ನ ಅಭಿಪ್ರಾಯ ಅಂತೀನಿ. ಕಾಮಿಡಿ ಕಿಲಾಡಿ ಪ್ರೋಗ್ರಾಮ್ ಥರ ಏನಾದರೂ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. Thank you.
ಕಟ್ಸ್ಕೊಳ್ಳುವಂಥ ವ್ಯವಸ್ಥೆ ಮಾಡಿಕೊಡಿ. ಸ್ವಿಮ್ಮಿಂಗ್ ಒಂದು ಸ್ಪರ್ಧೆ ಕೂಡ ಸುತ್ತ ರೆಸಾರ್ಟ್ಗಳು ಬೇಕಾದಷ್ಟೈತೆ, ಸ್ವಿಮ್ಮಿಂಗ್ ಸ್ಪರ್ಧೆ ಒಂದು ಮಾಡಿಕೊಡಿ. ಇದು ಆರೋಗ್ಯ ದೃಷ್ಟಿಯಿಂದ ಸ್ವಿಮ್ಮಿಂಗ್ ಫುಲ್ ಒಂದು ಮಾಡಿಕೊಟ್ರೆ ವಿನಂತಿ.
ನಮ್ಮವರೇ ಆಗಿರೋದ್ರಿಂದ ರೈತರಿಗೆ ಕೃಷಿ ಮೇಳ ಒಂದೇ ಸಲ ಮಾಡಿಸಿರೋದು. ಕೃಷಿ ಮೇಳದ ಜೊತೆಗೆ ಮಿಷಿನರಿ ಏನಿದೆ, ಅದಕ್ಕೆ ಸರ್ಕಾರದಿಂದ ಏನು ಸಬ್ಸಿಡಿ ಬರ್ತಾ ಇದೆ, ಅದನ್ನ ಸ್ವಲ್ಪ ಇಂಕ್ರಿಮೆಂಟ್ ಮಾಡಿಸಿ ಇಲ್ಲಿ ಎಲ್ಲರಿಗೂ ಕೊಟ್ಟರೆ ಏನಿದೆ ಸಿಲ್ಕು ಮಿಲ್ಕು ಏನು ಬೆಳೀತಾರೆ ರೈತರು, ಅವ್ರಿಗೆ ಹೆಲ್ಪ್ ಆಗಲೇಬೇಕು. ಈ ಸಲ ಅದನ್ನ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ.
ಮೂಲ ಅಧ್ಯಕ್ಷರಾದಂಥ ಡಿ.ಕೆ. ಸುರೇಶ್ ಅವರೇ, ರವಿ ಅವರೇ, ಎಲ್ಲ ಗೌರವಾನ್ವಿತ ಮುಖಂಡರು ಮತ್ತು ಜನಪ್ರಿಯ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಸಾಹೇಬ್ರೆ, ಅದೇ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಈಗ ನಾವು ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ದೀವಿ. ಜನರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನೇನು ಮಾಡ್ಬೋದು ಅನ್ನೋದನ್ನು ಮೊದಲನೇ ಆದ್ಯತೆ ಮೇಲೆ ಯೋಚನೆ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಏನಾದ್ರೂ ಜನಗಳಿಗೆ ಯೋಗಾಸನದ ವಿಶೇಷ ಮತ್ತು ಬೇರೆ ಬೇರೆ ಏನೇನು ಬರ್ಬೋದು ಆರೋಗ್ಯಕ್ಕೆ ಅದನ್ನೆಲ್ಲ ಆದ್ಯತೆ ಕೊಟ್ಟು ಅದನ್ನು ಒಂದು ಸೇರ್ಪಡೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಹೋಬಳಿ ಕೇಂದ್ರದಲ್ಲಿ ಮಾಡ್ತಾಯಿದ್ರಿ, ದಯಮಾಡಿ ಹೋಬಳಿ ಕೇಂದ್ರದಲ್ಲಿ ಮಾಡಬೇಕು. ಅದೇ ರೀತಿ ಪಲ್ಲಕ್ಕಿ ಮೇಲೆ ದೇವ್ರ ಮೆರವಣಿಗೆ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತದೆ. ಅದು ತುಂಬ ಇನ್ನೊಂದು ಅದನ್ನು ಕಂಟಿನ್ಯೂ ಮಾಡಬೇಕು. ಆ ಕಂಟಿನ್ಯೂ ಮಾಡೋ ಜೊತೆಗೆ ಅದನ್ನು ರೂಟ್ ಮಾರ್ಚ್ ಹೆಂಗೆ ಮಾಡ್ಬೇಕಂದ್ರೆ ಕೋಡಿಹಳ್ಳಿ, ಆನಹಳ್ಳಿ, ಸಾತ್ನೂರು, ಕೋಡಿಹಳ್ಳಿ, ಸಾತ್ನೂರು, ಕನಕಪುರ ಇದರ ಒಂದು ರೂಟ್ ಮಾರ್ಚ್ ಆಗಿ ಮಾಡಿದ್ರೆ ದೇವ್ರ ಪಲ್ಲಕ್ಕಿ ಮೇಲೆ ಮೆರವಣಿಗೆನ ನಮ್ಮ ಹಳ್ಳಿ ಜನ ಎಲ್ಲ ವೀಕ್ಷಣೆ ಮಾಡ್ತಾರೆ ಅಂತ ಒಂದು ಅಭಿಪ್ರಾಯ.
ಅಂತ ಕೇಳ್ಕೊಂತೀವಿ.
ಈಗ ಎಲ್ಲರೂ ಉದ್ಯೋಗ ಕೊಡಿ ಕೊಡಿ ಅಂತ ನಿಮ್ಮ ಹತ್ರ ಕೇಳ್ಕೊಂಡು ಬರ್ತಿರ್ತಾರೆ ಸರ್. ಈ 5 ದಿನದಲ್ಲಿ ಉದ್ಯೋಗ ಮೇಳನ ಒಂದು ಅಳವಡಿಸ್ಕೊಂಡ್ರೆ ಅಲ್ಲಿ ಬರೋ ಯುವಕರಿಗೆ, ಯಾರೇ ಒಂದು ವಿದ್ಯಾವಂತರಿಗೆ ಒಂದು ಅವಕಾಶ ಸಿಗ್ಬೋದೇನೋ, ಇದ್ರ ಬಗ್ಗೆ ಯೋಚನೆ ಮಾಡಿ.
ಬಹುತೇಕ ಡಿಸೆಂಬರ್ನಲ್ಲಿ ಕಾರ್ಯಕ್ರಮ ಇರ್ತದೆ. ನಾನು ಈಗ MLAಗಳ ಹತ್ರ ಮಾತಾಡಿರೋ ಇದರಿಂದ ನವೆಂಬರ್ನಲ್ಲೇ ಅವರೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಮುಗಿಸಿ ನಾವು ಡಿಸೆಂಬರ್ನಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಚರ್ಚೆ ಮಾಡ್ತೀನಿ, ಇನ್ನು ಸಮಯ ಇದೆ, ಚರ್ಚೆ ಮಾಡ್ತೀನಿ. ಒಬ್ಬೊಬ್ಬರು ಒಂದು ಸಲಹೆ ಕೊಟ್ಟಿದ್ದಾರೆ, ಒಬ್ಬರು ಭರತನಾಟ್ಯ ಮಾಡಬೇಕು ಅಂತ ಹೇಳಿದ್ದಾರೆ. ಅಂಗವಿಕಲರ ಗುರುತಿಸಿ ಅವ್ರ ಸ್ಪರ್ಧೆಗಳಿಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಶಾಲೆಯಲ್ಲಿ ಸರ್ಕಾರಿ ಆದೇಶ ಎಲ್ಲೂ ಹೋಗಬಾರ್ದು ಅಂತಿದೆ, ಅದನ್ನ ಬಗೆಹರಿಸಬೇಕು ಅಂತ ಹೇಳಿದ್ದಾರೆ. ಚೆಸ್ ಕಾಂಪಿಟೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಕೃಷಿ ಮೇಳ ಮಾಡಬೇಕು ಅಂತ ಹೇಳಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾರು ಸನ್ಮಾನ ಮಾಡಬೇಕು ಅಂತ, ಆರೋಗ್ಯ ಕ್ಷೇತ್ರದಲ್ಲಿ ಯಾರು ಅನ್ನ ಯಾರು ವೈದ್ಯರಲ್ಲ, next staff, nurse, lab technicians ಅವ್ರನ್ನ ಮಾಡಬೇಕು ಅಂತೇಳಿ. ಆಮೇಲೆ SDMC ಅಧ್ಯಕ್ಷರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ. ಪೌರಾಣಿಕ ನಾಟಕಗಳನ್ನ ಆಡಿಸ್ಬೇಕು ಅಂತ ಹೇಳಿದ್ದಾರೆ. ಎತ್ತಿನ ಗಾಡಿ ರೇಸ್ ಓಡಿಸ್ಬೇಕು ಅಂತ ಹೇಳಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸರ್ಸ್ನ ಉಪಯೋಗಿಸ್ಕೊಂಡು ಪ್ರಚಾರ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಚರ್ಚಾ ಸ್ಪರ್ಧೆ, 5 ಗ್ಯಾರಂಟಿಗಳ ಬಗ್ಗೆ ಚರ್ಚಾ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ದಾರೆ. ಗೆಸ್ಟು ಆ್ಯಂಕರ್ಗಳಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಂಕರ ಗೆಸ್ಟ್ ಟೀಚರ್ಸ್ಗೆ. ಆಮೇಲೆ ಟಿಪ್ಪು ಸುಲ್ತಾನ್ಗೆ ಸನ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಪಕ್ಕದಲ್ಲೇ ಇದ್ದಾರೆ ಅವರು. ಟಿಪ್ಪು ಸುಲ್ತಾನ್ಗೆ ಸನ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ, ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ ಅಂತ ಹೇಳಿದ್ದಾರೆ. ಆಮೇಲೆ ಲಗೋರಿ, ಗೋಲಿ, ಗಿಲ್ಲಿ ದಾಂಡು ಆಡಿಸ್ಬೇಕು ಅಂತ ಹೇಳಿದ್ದಾರೆ. ಯಾರ ಕೈಲಿ ಆಡ್ಸೋದು? ಮುಕುಂದನ ಕೈಲೇ ಆಡಿಸ್ಬೇಕು. ಮಡಕೆ, ಕುಡಿಕೆ ಅದರ ಪ್ರದರ್ಶನ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಬೆಂಕಿ ಇಲ್ಲದೆ ಅಡುಗೆ ಮಾಡಿಸ್ಬೇಕಂತೆ. ಅಲ್ಲ, ನಾವು ತಿನ್ನಕ್ಕೆ ರೆಡಿ ಇದ್ದೀವಿ, ಏನಿಲ್ಲ.
ಮದುವೆಗೆ ಗಂಡಿಗೆ ಹೆಣ್ಣಿಗೆ ಡಿಮ್ಯಾಂಡ್ ಜಾಸ್ತಿ ಅಂತೆ, ವಧುವನ್ನ ಅನ್ವೇಷಣೆ ಮಾಡಿಸ್ಬೇಕಂತೆ. ಅಲ್ಲೇ ಸ್ಟೇಜ್ ಮೇಲೆ ಮದುವೆ ಮಾಡ್ಬಿಡೋದಾ? ಹುಲಿ ವೇಷ ಆಡಿಸ್ಬೇಕಂತೆ, ದೊಣ್ಣೆ ವರ್ಷ ಆಡಿಸ್ಬೇಕಂತೆ, ದಿಗಂಬರಿ ವೇಷ ಆಡಿಸ್ಬೇಕಂತೆ. ಇನ್ನೊಂದು ಏನಿದು ಕ್ವಾಲಿಟಿ ಕಾಮಿಡಿ ಕಾಂಪಿಟೇಷನ್ಸ್ ಮಾಡಿಸ್ಬೇಕಂತೆ. ಕೃಷಿ ಮೇಳ, ಪಲ್ಲಕ್ಕಿ ಉತ್ಸವನ ಎಲ್ಲ ತಾಲೂಕು ಎಲ್ಲ ಹಳ್ಳಿಗಳಿಗೂ ರೂಟ್ ಮಾಡಿಬಿಟ್ಟು ಕಳಿಸ್ಬೇಕಂತೆ. ಗಾಳಿ ಸ್ಫುಟ ಸ್ಪರ್ಧೆ, ಮುದ್ದೆ ತಿನ್ನೋ ಸ್ಪರ್ಧೆ, ಆಮೇಲೆ ಯಾರಿಗೋ ಸನ್ಮಾನ, ಯಾರು ಸರ್ ನಾರ್ಮಲ್ ಏನೋ nomination, national level select, national level sports ಬೇರೆ ಬೇರೆ ಮಾಡಿರೋ ಜಿಲ್ಲಾ ಮಟ್ಟದಲ್ಲಿರೋರಿಗೆ ಸನ್ಮಾನ ಮಾಡಬೇಕಂತೆ. ಆಮೇಲೆ ವೇಷ ಹಾಸ್ಯ ಸ್ಪರ್ಧೆ, ಆಮೇಲೆ ಉದ್ಯೋಗ ಮೇಳ, Cricket, cycle race, bike race, ಇದು ಏನದು ಫಿಟ್ಟಿಂಗು, ಲಾಂಗು ಮಚ್ಚು ರೇಸು, ಈ ಲಾಂಗು ಮಚ್ಚ ಆಡ್ಸೋಣ ಗುರು. ಬೇಡ. ಸೊ ಹೀಗೆ ಎಲ್ಲ ಸಮಸ್ಯೆ ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ನಾನೆಂತ ಕರೆದೆ ಅಂತ ಅಂದ್ರೆ ಕಾಲ ಬದಲಾವಣೆ ಆಗ್ತಾ ಇದೆ. ಕಾಲ ಬದಲಾವಣೆ ಆದಂಗೆಲ್ಲ ಚಿಂತನೆಗಳು ಮಕ್ಕಳದು IQ level ಜಾಸ್ತಿ ಆಗ್ತಾ ಇದೆ. ನಮಗಿನ್ನ ಬುದ್ಧಿವಂತರಿದ್ದಾರೆ ಮಕ್ಕಳು. ಹೊಸ ಹೊಸ ಮಕ್ಕಳನ್ನ ಪ್ರತಿಭೆಗಳನ್ನ ಗುರುತಿಸಬೇಕಾದಂತ ಜವಾಬ್ದಾರಿ ನಮ್ಮ ಮೇಲಿದೆ. ನೀವು ಇನ್ನೂ ಐಡಿಯಾಗಳು ಜಾಸ್ತಿ ಕೊಡ್ತೀರಾ ಅಂತ ಅನ್ಕೊಂಡಿದ್ದೆ, ಏನಾದ್ರೂ ಹೊಸ ಹೊಸದು ಮಾಡೋದಕ್ಕೆ. ಸೊ ತಾವೇನು ಸಲಹೆಗಳು ಕೊಟ್ಟಿದ್ದೀರಾ, ಖಂಡಿತ ಎಲ್ಲರ ಜೊತೆ ಕೂತ್ಕೊಂಡು ಹಂತ ಹಂತವಾಗಿ ಮಾತನಾಡ್ತೇನೆ. ಇನ್ನು ನಿಮ್ಗೆ ಒಂದು 10-15 ದಿನ ಕೊಡ್ತೀನಿ. ನೀವು ಅಷ್ಟರೊಳಗಡೆ ಇನ್ನೂ ಏನಾದ್ರೂ ಮಕ್ಕಳಿಗೆ, ಯುವಕರಿಗೆ ಹೊಸ ಹೊಸ ಚಿಂತನೆಗಳೇನು, ಯಾವ ರೀತಿ ಮಾಡಬೇಕು, ರೀಲ್ಸ್ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥವ್ರು. ಸೊ ಇಂಥವ್ರು ಯಾರು ಬೇರೆ ಬೇರೆ ಏನಾದರೂ ಐಡಿಯಾಗಳಿದ್ರು ಕೊಡಿ. ಸೊ ಏನೇ ಐಡಿಯಾಗಳಿದ್ರು ಕೂಡ ಎಲ್ಲವನ್ನು ಕೂಡ ಸ್ವೀಕಾರ ಮಾಡೋಣ. ಸೊ ಬಹಳಷ್ಟು ದೊಡ್ಡ ಚಿಂತನೆಗಳನ್ನ ಇಟ್ಕೊಂಡು ಒಂದು ವಿಶೇಷತೆಯನ್ನ ರೂಪಿಸಬೇಕು ಅಂತ ನಾನು ನಮ್ಮ MLAಗಳ ಹತ್ರನೂ ಮಾತನಾಡಿದಾಗ ಆ ತಾಲೂಕುಗಳಲ್ಲಿ ಏನು ಅಭಿಪ್ರಾಯ ಬರ್ತದೆ ಅದನ್ನು ಕೂಡ ನಿಮ್ ಜೊತೆ ಹಂಚ್ಕೋತೀನಿ. ಅಲ್ಲೂ ಕೂಡ ಒಂದಷ್ಟು ಜನ ಮುಖಂಡರುಗಳನ್ನ ಕರೆಸಿ ಅವರು ಏನಾರ ಸಲಹೆಗಳೇನಾರ ಕೊಟ್ರೆ ಅವ್ರದ್ದು ಅವರ ವಿಚಾರಧಾರೆಗಳನ್ನು ಕೂಡ ನಿಮ್ಮ ಹತ್ರ ಹಂಚ್ಕೊಂಡು ನಾನು ಬೇರೆ ಬೇರೆ ಇನ್ನ ಅನೇಕರ ಹತ್ರನೂ ಕೂಡ ಮಾತನಾಡ್ತೀನಿ, ಯಾವ್ದು ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ. ಈಗೇನು ಬಹುತೇಕ ನಮ್ಮ ಕಾರ್ಯಕ್ರಮಗಳಿದೆ, ಅದರಲ್ಲಿ ಒಂದಷ್ಟು ಒಂದು 80% ಕಾರ್ಯಕ್ರಮಗಳು ಮುಂದುವರಿತದೆ. ಒಂದು 20% ಬೇರೆ ರೂಪ ಕೊಡುವಂತ ಕೆಲಸನ ನಾವು ಮಾಡ್ಬೇಕಾಗ್ತದೆ. ಮಕ್ಕಳು ಸೆಕ್ಯೂರಿಟಿ ವಿಚಾರ ಹೇಳಿದ್ರು, ಏನು ಅದ್ರದ್ದು ಕೂಡ ಗಮನದಲ್ಲಿ ಹರಿಸ್ಕೋತೀವಿ. ಯಾವುದು ವೇಷಭೂಷಣ ಸ್ಪರ್ಧೆ. ಇನ್ನು ಎಲ್ರಿಗೂ ಪ್ರೈಸು ಅದಕ್ಕೆ ಬೆಲೆ ಅಲ್ಲ, ಬೆಲೆ ಇಲ್ಲ. ಯಾತಕ್ಕೆ ಕೊಡ್ತೀವಿ ಅಂದ್ರೆ ಅದು ಒಂದು ಉತ್ತೇಜನ ಸಿಗ್ಲಿ ಅಂತೇಳಿ. ನಾವೇನೋ ಕೊಡ್ತೀವಿ ಅದಕ್ಕೆ ಬಂದು ಮಾಡ್ಬೇಕು ಅಂತಲ್ಲ. ಮನೆಯಲ್ಲಿರೋರು ಮನೆಯಿಂದ ಬಿಟ್ಟು ಎಲ್ಲ ಜಂಜಾಟಗಳ ಮಧ್ಯೆ ಬಂದು ಹೊಸದನ್ನ ಯೋಚನೆ ಮಾಡುವಂತ ಚಿಂತನೆಗಳನ್ನ ಮಾಡ್ಲಿ. ಎಲ್ರಿಗೂ ಸಮಸ್ಯೆ ಇದೆ, ನನಗೂ ಸಮಸ್ಯೆ ಇದೆ, ನನಗೂ ತಲೆಯಲ್ಲಿ 108 ಓಡ್ತಾ ಇರ್ತದೆ. ನಿಮ್ ಜೊತೆ ಕೂತ್ಕೊಂಡಾಗ ನನ್ನ ಆಲೋಚನೆಗಳು ಬೇರೆ ಕಡೆ ಹೋಗ್ತದೆ. ನಿಮ್ ಜೊತೆ 10 ನಿಮಿಷ ಕಾಲ ಕಳೆದಾಗ ಮನಸ್ಸಿಗೆ ಒಂದ್ ಸ್ವಲ್ಪ ನೆಮ್ಮದಿ ಸಿಗ್ತದೆ. ಸೊ ಹಾಗಾಗಿ ಈ ಕನಕೋತ್ಸವದಿಂದ ಇಡೀ ತಾಲೂಕಿನ ಎಲ್ಲ ಜನರು, ಎಲ್ಲ ನಾಗರಿಕರು, ಇದು ಯಾವುದೇ ಒಂದು ಪಕ್ಷಕ್ಕೋ ಅಥವಾ ಇನ್ನೊಂದಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಆಗ್ಬಾರ್ದು. ಇಡೀ ತಾಲೂಕಿನ ನಾಗರಿಕರ ಪ್ರತಿಯೊಬ್ಬರ ಜನತೆಯ ಕಾರ್ಯಕ್ರಮ ಆಗ್ಬೇಕು. ಇದ್ರಲ್ಲಿ ದಳದವರು ಬರ್ಬೋದು, ಇದ್ರಲ್ಲಿ ಬಿಜೆಪಿಯವರು ಬರ್ಬೋದು, ಇಲ್ಲ BSP ಅವರು ಬರ್ಬೋದು, ಇನ್ ನನ್ನ ಮೇಲೆ ಗೆದ್ದಿರೋರು ಬರ್ಬೋದು, ಏನು ತೊಂದರೆ ಇಲ್ಲ. ನನಗೇನು ಇದಕ್ಕೆ ಸಂಬಂಧಪಟ್ಟಂತಲ್ಲ. ಆದ್ರೆ ಇದು ಒಂದು ಹೊಸ ವಿನ್ಯಾಸವನ್ನ, ಒಂದು ಚಿಂತನೆಗಳನ್ನ ಬೇರೆ ಕಡೆ ನಮ್ಮ ಚಿಂತನೆಗಳು, ನಮ್ಮ ಆಲೋಚನೆಗಳು ಬೇರೆ ಬೇರೆ ರೀತಿಯಲ್ಲಿ ನಾವು ಆಗುವಂತ ರೀತಿಯಲ್ಲಿ ನಾವು ಮಾಡಿದಾಗ ಬಹುಶಃ ಎಲ್ರಿಗೂ ಕೂಡ ಒಂದು. ಹಾಗಾಗಿ ಇದು ಕನಕೋತ್ಸವ, ಇದು ಒಂದು ಉತ್ಸವ.
ಈಗೇನಾಗಿದೆ ಅಂದ್ರೆ ಬರೀ ಕೂದ್ರೆ ಮಾತ್ರ ಕಪಾಳಕ್ಕೆ ಮಾತ್ರ ಜನ ಜಾಸ್ತಿ ಇರ್ತಾರೆ. ತಾವೆಲ್ಲರೂ ಕೂಡ ಕ್ರೋಢೀಕರಿಸಿ ಇನ್ನೊಂದು 8-10 ದಿನದಲ್ಲಿ ನನಗೆ ಒಟ್ಟಾರೆ ನಿಮ್ಮ ಸಾರಾಂಶವನ್ನ ನೀವು ಬಂದು ನನಗಾಗ್ಲಿ, ನಮ್ಮ ಅಧ್ಯಕ್ಷರಿಗಾಗ್ಲಿ, ರವಿ ಅವ್ರಿಗಾಗ್ಲಿ, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಗಾಗ್ಲಿ, ನಮ್ಮ ಮುಖಂಡರುಗಳಿಗೆ ಯಾರೇ ತಿಳಿಸಿದ್ರು ಕೂಡ ನಾನು ಅದನ್ನ ಸ್ವೀಕಾರ ಮಾಡಿ ಅದಕ್ಕೇನು ಯಾವ ರೀತಿಯ ಕಾರ್ಯಕ್ರಮಗಳ ರೂಪುರೇಷವನ್ನ ಮಾಡಬೇಕು ಅಂತೇಳಿ ನಾನು ಚಿಂತನೆಯನ್ನ ಖಂಡಿತ ನಾನು ಮಾಡ್ತೇನೆ. ಸೊ ಇದಕ್ಕೆ ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಯಾರ್ಯಾರು ವಾಲಂಟಿಯರ್ ಆಗಿ ಕೆಲಸ ಮಾಡ್ಲಿಕ್ಕೆ ಸಿದ್ಧತೆ ಇದ್ದೀರಿ, ನಿಮ್ಮ ನೇತೃತ್ವದಲ್ಲಿ ಹೊಸ ತಂಡಗಳನ್ನ ಕಟ್ಟಿ, ನಿಮ್ಮ ನೇತೃತ್ವದಲ್ಲಿ ಹೊಸ ತಂಡಗಳನ್ನ, ಹೊಸ ಯುವಕರನ್ನ ಕಟ್ಟಿ ಅವರಿಗೆ ಟ್ರೈನಿಂಗ್ ಕೊಡುವಂತ ಕೆಲಸವನ್ನ ಮಾಡಿ. ಅಯ್ಯೋ ಅವನೆಲ್ಲಿ ಬಂದು ನನ್ನ ಚೇರ್ ಕೂತ್ಕೊಬಿಟ್ಟನು ಅಂತ ಅಂದ್ರೆ ನನ್ನ ಚೇರ್ ಖಾಲಿ ಆಯ್ತು ಅಂದ್ರೆ ಇನ್ನೊಬ್ಬ ಬಂದು ಕೂತ್ಕೋತಾನೆ, ಏನು ಬೇಜಾರು ಮಾಡ್ಕೋಬಾರ್ದು. ಇನ್ನೊಬ್ಬ ಚೇರ್ ಅಂದ್ರೆ ಇನ್ನೊಬ್ಬ ಚೇರ್ ಬಂದು ಕೂತ್ಕೋತಾನೆ. ಸೊ ಬೇರೆ ಬೇರೆಯವ್ರಿಗೆ ಅವಕಾಶಗಳನ್ನ ಸೃಷ್ಟಿ ಮಾಡುವಂತ ಕೆಲಸ, ಹೊಸ ಯುವಕರು ನಮ್ಮ ಜೊತೆಗೆ ಸೇರ್ಸ್ಕೊಳ್ಳುವಂತ ಕೆಲಸ, ಯುವಕರುಗಳಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ, ಯುವಕರಿಗಿರ್ಬೋದು, ಯುವತಿಯರಿಗಿರ್ಬೋದು, ಬೇರೆ ಬೇರೆ ಮಕ್ಕಳುಗಳಿಗಿರ್ಬೋದು, ಅವರಲ್ಲಿರುವಂತಹ ಪ್ರತಿಭೆಗಳನ್ನ ಗುರುತಿಸುವಂಥದ್ದು. ಇನ್ನು ಬೇರೆ ಬೇರೆಯವರು ಒಂದಷ್ಟು ಪಟ್ಟಣದ ಅಭಿವೃದ್ಧಿ ವಿಚಾರದಲ್ಲಿ ಸ್ವಿಮ್ಮಿಂಗ್ ಪೂಲ್ ಬೇಕು ಅಂತ ಕೇಳಿ. ಇನ್ನೇನಾರು ಹೇಳೋದಿದೇನ್ರಿ MLA ಅವರು? ಏನಪ್ಪ ರವಿ? ಸೊ ನೀವೇನೇನೋ ಸಲಹೆಗಳು ಕೊಟ್ಟಿದ್ರಿ, ಖಂಡಿತ ಎಲ್ಲರ ಸಲಹೆಗಳನ್ನ ಸ್ವೀಕಾರ ಮಾಡ್ತೇನೆ. ಮತ್ತೆ ನಾವು ಫಸ್ಟ್ ವೀಕ್ ಯಾವಾಗ ಗಣಪತಿ ಹಬ್ಬ ಮುಗಿಸಾದ್ಮೇಲೆ September first week, August September first, September first week ಅಲ್ಲಿ ಸೇರೋಣ. ಸೇರ್ಬಿಟ್ಟು ಅವತ್ತು ಅಂತಿಮ ರೂಪುರೇಷೆಗಳನ್ನ, ಜವಾಬ್ದಾರಿಗಳನ್ನ ವಹಿಸೋದಿಕ್ಕೆ ಏನೇನು ಮಾಡ್ಬೋದು ಏನು ಅಂತೇಳಿ ನಾನು ಅಷ್ಟೊತ್ತಿಗೆ ಬೇರೆ ಬೇರೆಯವ್ರ ಹತ್ರ ಮಾತನಾಡಿರ್ತೀನಿ. ನೀವು ಏನಾರ ಇದ್ರೆ ಅದನ್ನು ಕೂಡ ಬೇರೆ ಬೇರೆಯವ್ರ ಹತ್ರ ನೀವು ಮಾತನಾಡಿ ಏನು ಕಾರ್ಯಕ್ರಮಗಳನ್ನು ಮಾಡಬೇಕು, ಯಾವ್ಯಾವ ರೀತಿಯ ಕಾರ್ಯಕ್ರಮ, ಸನ್ಮಾನಗಳು ಎಲ್ಲನೂ ಮುಗಿದಿದೆ. ಪ್ರತಿಭಾ ಪುರಸ್ಕಾರ ಒಂದು ಕಡ್ಡಾಯವಾಗಿರ್ತದೆ. ಪ್ರತಿಭಾ ಪುರಸ್ಕಾರ 2 ವರ್ಷದ ಮಕ್ಕಳುಗಳಿಗಿನ್ನ ಬಾಕಿ ಇದೆ. ಸೊ ಲಾಸ್ಟ್ ಇಯರ್ದು ಈ ವರ್ಷದ್ದು 2 ವರ್ಷದ್ದು ಬಾಕಿ ಇರೋದ್ರಿಂದ ಅದನ್ನ ಕಡ್ಡಾಯವಾಗಿ ಪ್ರತಿಭಾ ಪುರಸ್ಕಾರಗಳನ್ನ ನಾವು ಮಾಡ್ಬೇಕಾಗ್ತದೆ. 3 ವರ್ಷದ ಇದು ಇರುವಂಥದ್ದನ್ನ ಅವರೆಲ್ಲರನ್ನೂ ಸೇರಿಸಿ ಮಾಡೋಣ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಏನ್ ಚಿಂತನೆಗಳಿದೆ, ಶಾಲಾ ಮಟ್ಟಗಳಲ್ಲಿ ಅಲ್ಲಲ್ಲೇ ಶಾಲಾ ಮಟ್ಟದಲ್ಲೇ ಕೆಲವೊಂದು ಚರ್ಚಾ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆ ಕೆಲವೊಂದು ವಿಚಾರಗಳಲ್ಲಿ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಮಾಡಿ ಆಮೇಲೆ ಅದನ್ನ ಇಲ್ಲಿಗೆ ಒಂದ್ಸಾರಿ ಕ್ವಿಜ್ ಮಾಡಿದ್ವಿ, ಕ್ವಿಜು ಮಾಡಿದ್ವಿ, ಚರ್ಚೆ ಪ್ರಬಂಧ ಸ್ಪರ್ಧೆ ಏನೇನೋ ಮಾಡಿದ್ವಿ. ಆದ್ರೆ ಈಗ ಒಂದಷ್ಟು ವಿಚಾರಗಳಲ್ಲಿ ನಾವು ಯುವಕರಿಗೆ ಜಾಗೃತಿಯನ್ನ ಮೂಡಿಸ್ಬೇಕಾಗ್ತದೆ. ಸೊ ಕೆಲವರು ಹೇಳಿದ್ರು ಗ್ಯಾರಂಟಿ ಬಗ್ಗೆ ಅರಿವು ಮೂಡಿಸುವಂತ ಕೆಲಸ ಆಗ್ಬೇಕು ಅಂತ. ಆ 5 ಗ್ಯಾರಂಟಿಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ಕಾರ್ಯಕ್ರಮಗಳನ್ನ ರೂಪಿಸೋಣ. ಚಿಂತನೆಗಳನ್ನ ಮಾಡ್ತಾ ಇದ್ದೀನಿ. ಮೈಂಡು ಇವತ್ತಿಂದ ಅದ್ರ ಮೇಲೆ ವರ್ಕ್ ಆಯ್ತದೆ. ನಂದು ಮೈಂಡ್ ಡೆಡ್ ಆಗೋಗಿತ್ತು. ಈಗ ಅದನ್ನ ಆಕ್ಟಿವ್ ಮಾಡಿ ಕನಕೋತ್ಸವಕ್ಕೆ ಯಾವ ರೀತಿ ರೂಪುರೇಷೆಗಳನ್ನ ಕೊಡಬೇಕು ಅಂತ ಹೇಳಿ ಎಲ್ಲರ ಹತ್ರನೂ ಚರ್ಚೆ ಮಾಡಿ ಒಂದಷ್ಟು ಒಳ್ಳೆಯ ರೀತಿಯಲ್ಲಿ, ವಿಶೇಷವಾದಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸೋಣ. ನಾನು ನಿಮ್ಮ ವಿಚಾರಗಳೆಲ್ಲ ಕೂಡ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ಮಾತನಾಡ್ತೇನೆ. ಅವ್ರ ಸಲಹೆಗಳೇನಾದ್ರು ಇದ್ರೆ ಕೇಳ್ತೀನಿ. ಅವರು ಏನಾದ್ರು ಸಲಹೆಗಳನ್ನು ಕೊಟ್ಟರೆ ಅವ್ರ ಸಲಹೆಗಳನ್ನು ಸ್ವೀಕಾರ ಮಾಡಿ ಆಮೇಲೆ ನಾನು ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆ ಅಂತಿಮವಾದಂಥ ರೂಪುರೇಷೆಗಳನ್ನು ಕೊಟ್ಟು ತಕ್ಷಣ ಆಮೇಲೆ ಪ್ರಾರಂಭ ಮಾಡೋದಕ್ಕೆ ಏನೇನು ಮಾಡಬೇಕು, ಯಾರ್ಯಾರನ್ನ ಏನೇನು ಕೋಆರ್ಡಿನೇಷನ್ ಮಾಡಿ ಮಾಡೋದಕ್ಕೆ ಎಲ್ಲನೂ ಸೇರಿ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.